ಉತ್ತರ ಕನ್ನಡ ಜಿಲ್ಲೆಯ ಮುಂಡಗೋಡ ತಾಲೂಕಿನ ಜನಗಾ ಗ್ರಾಮ ಪಂಚಾಯಿತಿಯಲ್ಲಿ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳ ಪ್ರಚಾರ ಕಾರ್ಯಕ್ರಮ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಗೆ ಮಾಜಿ ಶಾಸಕ ಸುನಿಲ್ ನಾಯ್ಕ್ ಚಾಲನೆ ನೀಡಿದರು. ಬ್ಯಾಂಕ್ ಅಧಿಕಾರಿಗಳು, ಗ್ರಾಮದ ಮುಖ್ಯಸ್ಥರು ಪಾಲ್ಗೊಂಡಿದ್ದರು.
ನಿಂತು ನೋಡ್ಬೇಕು, ಯಾಕಂದ್ರೆ ನಮ್ ದುಡ್ಡು ಐತದ. 7ರಿಂದ 8 ಲಕ್ಷ ಕೋಟಿ ಟ್ಯಾಕ್ಸ್ ವಸೂಲಿ ಮಾಡ್ತೀವಿ. ಇವತ್ತು narendra modi ಅವರ ಸರ್ಕಾರ ಹಾಕಿದ್ರೆ ಇಲ್ಲಿ ಬಂದು ಜನರಿಗೆ 100 ರೂಪಾಯಿ ಜಮಾ ಆಗ್ಬೇಕು ಅಂತ ಮಾಡಿದ್ರು. ಇವತ್ತಿನ ದಿನ ಕಿಸಾನ್ ಸಮ್ಮಾನ್ ಯೋಜನೆ ಅಂತ ರೈತರಿಗೆ ಮಾಡಿದ್ದಾರೆ.
ದೂರದರ್ಶನದೊಂದಿಗೆ ಫಲಾನುಭವಿ ಅಂಜನಾ, ಕೇಂದ್ರ ಸರ್ಕಾರದ ನೆರವಿನಿಂದ ಮನೆ ಕಟ್ಟಲು ಆರ್ಥಿಕ ಸಹಾಯ ಲಭಿಸಿದ್ದು, ಸ್ವಂತ ಮನೆಯಲ್ಲಿ ಜೀವನ ನಿರ್ವಹಿಸುತ್ತಿದ್ದೇವೆ ಎಂದರು.
ಎಲ್ಲಾ ಬಿದ್ದಿತ್ತು ನಮ್ ಮನೆ. ಆಮೇಲೆ ಕೇಂದ್ರ ಸರ್ಕಾರದಿಂದ 5 ಲಕ್ಷದ ಮನೆ ಮಂಜೂರು ಆಯ್ತು ನಮ್ಗೆ. ನಾವು ಮನೆ ಹಾಕಿದ್ವಿ. ಆಮೇಲೆ ಮನೆ ಹಾಕಿದ್ವಿ. ಆಮೇಲೆ ಚೆನ್ನಾಗಿ ಜೀವನ ಸಾಗಿಸ್ತಾ ಇದೀವಿ. ನಮ್ಗೆ ಮನೆ ಮಂಜೂರು ಮಾಡಿದ್ದಕ್ಕೆ ಕೇಂದ್ರ ಸರ್ಕಾರಕ್ಕೆ ಅಭಿನಂದನೆಗಳು.
ಇನ್ನೋರ್ವ ಫಲಾನುಭವಿ ಜೋಧಾ, ಮಹಿಳೆಯರು ಒಗ್ಗೂಡಿ ವ್ಯವಸಾಯ ಸಂಘವನ್ನು ಕಟ್ಟಿಕೊಂಡಿದ್ದೇವೆ.
ತಿಂಗಳ ತಿಂಗಳ
ಕೇಂದ್ರ ಸರ್ಕಾರದ ಸಾಲ ಸೌಲಭ್ಯವು ನಮ್ಮ ಸಂಘಕ್ಕೆ ಲಭಿಸಿದ್ದರಿಂದ ಸ್ವಂತ ವ್ಯಾಪಾರ ಮತ್ತು ಸ್ವಯಂ ಉದ್ಯೋಗ ಕೈಗೊಂಡು ಸ್ವಾವಲಂಬಿಗಳಾಗಿದ್ದೇವೆ ಎಂದರು.
ಆಮೇಲೆ ತರಕಾರಿ ಎಲ್ಲ ವ್ಯಾಪಾರ ಮಾಡ್ಕೊಂಡು 10 ಜನ ಸೇರಿ ವ್ಯಾಪಾರ ಮಾಡಿದ್ವಿ. ಅದು ತಿಂಗಳ ತಿಂಗಳ ಇದು ಬ್ಯಾಂಕಿಗೆ ಕಟ್ಕೊಂತ ಹೋದ್ವಿ. ಎಲ್ಲ ಅದು ನಮ್ಗೆ ಮೋದಿ ಸರ್ಕಾರದಿಂದ ನಮ್ಗೆ ಭಾಳ ಸೌಲಭ್ಯ ಆಗಿದೆ.
ಉದ್ಯೋಗ ಖಾತ್ರಿಯಲ್ಲಿ ನಮಗೆ 300
ಫಲಾನುಭವಿ ಮೀರಾ, ಉದ್ಯೋಗ ಖಾತ್ರಿ ಯೋಜನೆಯಡಿ ಪ್ರತಿದಿನ 316 ರೂಪಾಯಿ ದೊರೆತಿದ್ದು, ವಾರದ ಕೊನೆಯ ದಿನದಲ್ಲಿ ಖಾತೆಗೆ ಜಮೆಯಾಗುತ್ತದೆ. ಇದರಿಂದ ನಮ್ಮ ಕೌಟುಂಬಿಕ ಜೀವನ ಸಾಗಿಸಲು ಸಹಕಾರಿಯಾಗಿದೆ ಎಂದು ತಿಳಿಸಿದರು.
ಆ ದುಡ್ಡಿನಿಂದ ನಮಗೆ ಎಲ್ಲ ಆ ಬಡತನವನ್ನು ಎಲ್ಲ ಇದು ಕಡೆಕಾಗಿ ನಮಗೆ ಅದು ಒಂದು ಜೀವನಕ್ಕಾಗಿ ಅನುಕೂಲವಾಗಿತ್ತು.
ಅದು ಹಂಗ ಡೈರೆಕ್ಟ್ ನೇರ
ಮಾಜಿ ಶಾಸಕ ಸುನಿಲ್ ನಾಯ್ಕ್, ಕೇಂದ್ರ ಸರ್ಕಾರದ ಯೋಜನೆಗಳು ಜನರಿಗೆ ತಲುಪಿದೆಯೋ ಇಲ್ಲವೋ ಎಂದು ತಿಳಿಯುವ ಕಾರ್ಯಕ್ರಮ ಇದಾಗಿದೆ. ಪ್ರತಿಯೊಬ್ಬರಿಗೂ ಕೇಂದ್ರದ ಸೌಲಭ್ಯ ತಲುಪಲು ಅಧಿಕಾರಿಗಳು ಇಂಥ ಅರಿವಿನ ಕಾರ್ಯಕ್ರಮಗಳನ್ನು ಆಯೋಜಿಸಬೇಕು ಎಂದರು.
ಎಲ್ಲರೂ ನಿಮ್ಮ ಖಾತೆಗಳಿಗೆ ನೇರವಾಗಿ ಜಮಾ ಆಗ್ಲಿಕ್ಕಾಗಿ ಜನಧನ ಯೋಜನೆಯ ಮೂಲಕ ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ ಅಂತ ಹೇಳ್ತಾರೆ, DBT ಅಂತ ಹೇಳ್ತಾರೆ. ಇಡೀ ನಮ್ಮ ಜಗತ್ತಿನಲ್ಲಿ, ಇಡೀ ನಮ್ಮ ಜಗತ್ತೊಳಗ ಇದು ಮೊಟ್ಟ ಮೊದಲೇ ಸಾರಿ ಮಾಡಿದ್ರು. ಇಡೀ ಜಗತ್ತು ನೋಡ್ತಾ ಇತ್ತು, ಭಾರತದಂತ ದೇಶದೊಳಗೆ ಇದು ಮಾಡ್ಲಿಕ್ಕೆ ಆಗ್ತದೇನೋ, ಆದ್ರೆ ಮಾಡಿದ್ರು narendra modi ಅವರು.